ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹೇಳಿ.
ಹಲೋ, ಇದೊಂದು TATA intra V thirty ಗಾಡಿ ಕಳ್ಸ್ಕೊಟ್ಟಿರೋದು?
ಹಾಂ ಹೌದು ಸರ್, V thirty.
ಎಷ್ಟು ಮಾಡಲು?
ಸರ್, ಈಗ ಜನವರಿ ಇದೆ ಸರ್.
ಹೊಸ ಗಾಡಿನಾ?
ಹಾಂ, ಹೊಸ ಗಾಡಿ.
ಹ್ಞೂ, ಸಿಂಗಲ್ ಓನರಾ?
ಹಾಂ, ಸಿಂಗಲ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ. ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ?
ನಾವು ಡೌನ್ ಪೇಮೆಂಟ್ ತೊಂಬತ್ತು ಮಾಡಿದ್ದೀನಿ ಸರ್.
ತೊಂಬತ್ತು ಮಾಡಿದ್ದೀರಾ?
ಹಾಂ.
ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತಾ ಇದೆಯಾ?
ಇಪ್ಪತ್ತು ಸಾವಿರದ ಎಂಟುನೂರು ಚಿಲ್ಲರೆ, ಎಂಟುನೂರ ಅರವತ್ತು.
ಇಪ್ ಎಂಟುನೂರ ಇಪ್ಪತ್ತು ಸಾವಿರದ ಎಂಟುನೂರ ಅರವತ್ತು ಬರ್ತಾ ಇದೆಯಾ?
ಹೌದು.
ಎಷ್ಟು ವರ್ಷ ಆಯ್ತು ಲೋನಿಂದ?
ಐದು ವರ್ಷ. ಅದರಲ್ಲಿ ಒಂದು ಕಂತು ಕಟ್ಟಿದ್ದೀವಿ. ಎರಡನೇ ತಾರೀಕು ಪ್ರತಿ ತಿಂಗಳು ಇ ಎಮ್ I ಇದೆ.
ಹಾಂ ಹಾಂ
ಸೊ ಈಗ ನೆಕ್ಸ್ಟ್ ಎರಡನೇ ತಾರೀಕಿಗೆ ಎರಡನೇ ಕಂತು ಕಟ್ಟಬೇಕು.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಎರಡು ಸಾವಿರದ ಐನೂರ ಎಪ್ಪತ್ತೆಂಟು.
ಅಷ್ಟೇನಾ?
ಹೌದು.
ಏನಕ್ಕೆ ಹೊಸ ಗಾಡಿ ಕೊಡ್ತಾ ಇರೋದು?
ಸರ್, ಡ್ರೈವರ್ ನಮ್ಮ ಹುಡುಗಂಗೆ ಅಂತ ತಕ್ಕೊಟ್ಟೆ ಗಾಡಿ.
ಹಾಂ
ಅವನಿಗೆ ಸ್ವಲ್ಪ ಏನೋ ಹೆಲ್ತ್ ಇಶ್ಯೂ ಆಗಿ ಬ್ಯಾಕ್ ಪೇನ್ ಆಯ್ತು ಮೊನ್ನೆ ಬೈಕಲ್ಲಿ ಬಿದ್ದುಬಿಟ್ಟು.
ಹಾಂ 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 ಹೌದಾ?
ಗಾಡಿ ಓಡಿಸೋರಿಲ್ಲ ಅದಕ್ಕೆ.
ಬಟ್ ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಶೋರೂಮ್ ಗಾಡಿ sir, with A M C ಇದೆ. ಐವತ್ತು ಎಪ್ಪತ್ತು ಸಾವಿರವರೆಗೂ ಒಂದು ರೂಪಾಯಿ ಖರ್ಚು ಮಾಡಂಗಿಲ್ಲ.
ಹೌದಾ?
ವಿತ್ ಎ ಎಮ್ ಸಿ ಇದೆ, ಆನ್ಯುವಲ್ ಮೇಂಟೈನ್.
ಎಲ್ಲಿ ಬರ್ತದೆ ಲೊಕೇಶನ್? ಎಲ್ಲಿ ಬರ್ತದೆ?
ಹ್ಮ್ ಅದು ನೆಲಮಂಗ್ಲ, ಬೆಂಗಳೂರು ಹತ್ರ.
ಬೆಂಗಳೂರು ನೆಲಮಂಗಲ.
ಹೌದು.
ಲೋನ್ ಕಂಟಿನ್ಯೂ ಮೇಲೆ ಕೊಡ್ಬೇಕು ಗಾಡಿ ಇದು?
ಹೌದು, ಲೋನ್ ಕಂಟಿನ್ಯೂ ಮೇಲೆ ಕೊಡ್ತೀವಿ.
ಹ್ಞೂ, ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಸರ್, ಒಂದು ಹೇಳ್ತಾ ಇದ್ದೀನಿ.
ಹಾಂ.
ಈಗ ಅದು ಎರಡನೇ ತಾರೀಕು ಲೋನ್ ಕಟ್ಕೊಡ್ಬೇಕಾದ್ರೆ ಅದು ಅಷ್ಟೇನೆ. ಇಲ್ಲ ಲೋನ್ ಅವರೇ ಕಟ್ಕೊಳ್ಳೋದಾದ್ರೆ ಹೆಚ್ಚು ಕಮ್ಮಿ ಕೊಡ್ತೀನಿ.
ಹಾಂ, ಈಗ ಒಂದು ಲಕ್ಷ ಹೇಳ್ತಿದ್ದೀರಾ?
M R F tyre, M R F ಟೈರೇ selection ಮಾಡಿರೋದು.
ಹೌದಾ?
ಹ್ಮ್.
ಒಂದು ಲಕ್ಷ ಹೇಳ್ತಿದ್ದೀರಾ?
ಒಂದ್ ಲಕ್ಷ ಹೇಳ್ತಾ ಇದ್ದೀನಿ.
ಈಗ ನೀವು ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
ತೊಂಬತ್ತು.
ತೊಂಬತ್ತು ಸಾವಿರ ಒಂದು ಕಂತು ಕಟ್ಟಿದ್ದೀರಾ?
ಒಂದ್ ಕಂತು ಕಟ್ಟಿದ್ದೀನಿ ಇದು.
ಅಲ್ಲಿಗೆ ಒಂದು ಲಕ್ಷ ಹತ್ತು ಸಾವಿರ ಆಯಿತು.
ಹಾ, ಇಲ್ಲಿಗೆ ಎರಡನೇ ಕಂತು ಬೇಕು ಅಂದ್ರೂ ಅದೇ ಕಟ್ ಅವರೇ ಕಟ್ಕೊಳ್ಳೋದಾದ್ರೆ ಕಮ್ಮಿ ಇಸ್ಕೊಳ್ತೀನಿ.
ಹತ್ತು ಸಾವಿರ ಬಿಟ್ಟು ಹೇಳ್ತಿದ್ದೀರಾ? ಹಾಂ,
ಇಲ್ಲ ನಾವೇ ಕಟ್ಕೊಡ್ಬೇಕು ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡೋಣ.
ಒಂದು ಲಕ್ಷ ಹೇಳ್ತಿದ್ದೀರಾ?
ಹಾ, ಒಂದ್ ಲಕ್ಷ ಹೇಳ್ತಾ ಇದ್ದೀನಿ.
ಫೈನಲ್ ಇದು ಫೈನಲ್ ಹೆಚ್ಚು, ಯಾಕಂದ್ರೆ ಹೊಸ ಗಾಡಿ, ಯಾಕಂದ್ರೆ ಹೊಸ ಗಾಡಿ ತಗೊಳ್ಬೋದು ಅಂತಾರಲ್ಲ ಅದಕ್ಕೆ.
ಸರ್?
ಈಗ ನೀವು ಹೊಸ ಗಾಡಿ ಕೊಡ್ತಾ ಇದ್ರಲ್ಲ, ಈಗ ನೀವು ಒಂದು ಒಂದ್ ಲಕ್ಷ ಕೈಗೆ ಕೇಳಿದ್ರೆ ಒಂದ್ ಲಕ್ಷ ಅದನ್ನೇ ಶೋರೂಮ್ ಕಟ್ಟರೆ ನಾವು ಫಸ್ಟ್ ಓನರ್ ಆಗ್ತೀವಿ, ಗಾಡಿ ಸಿಗುತ್ತೆ ಅಂತ ಅವ್ರು ಹೇಳ್ತಾರೆ ತಗೊಳ್ಳೋರು.
ಹೌದು. ಕೆಲವ್ರಿಗೂ ಲೋ ತಗೊಳ್ಳೋರು ತಗೊಳ್ತಾರೆ ಸರ್, ಕೆಲವ್ರು ಲೋನ್ ಆಗಲ್ಲ, ಕೆಲವ್ರು ಸಿಬಿಲ್ ಪ್ರಾಬ್ಲಮ್ ಇರ್ತದೆ.
ಹ್ಮ್
ಈಗ ಅವ್ರು ಲೋನ್ ಏನಾರ ಕಟ್ಟಿಲ್ಲ ಅಂದ್ರೆ ಸಿಬಿಲ್ ನಮಗೂ ಪ್ರಾಬ್ಲಮ್ ಆಗುತ್ತಲ್ವಾ?
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಅಂತ ಫಿಕ್ಸ್ ಇಲ್ಲ. ಒಂದು ಎಂಬತ್ತಕ್ಕೆ ಬಂದ್ರೂ ಕೊಡ್ತೀನಿ, ಹೆಚ್ಚು ಕಮ್ಮಿ ಎಪ್ಪತ್ತು ಎಪ್ಪತ್ತೈದು ಬಂದ್ರೆ ಕೊಡ್ತೀನಿ.
ಹ್ಮ್ ಓಕೆ ಓಕೆ ಆಯ್ತು, ಕಳ್ಸ್ಕೊಡ್ತೀವಿ.
ಹಾ.
ನಮ್ಮ ಕಡೆಯಿಂದ ಬಂದವ್ರಿಗೆ ಅಗ್ರಿಮೆಂಟ್ ಮಾಡ್ಕೊಂಡು ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ, ಅಗ್ರಿಮೆಂಟ್ ಮಾಡ್ಕೊಂಡು.
ಹೌದು ಹೌದು ಸರ್, ಅಗ್ರಿಮೆಂಟ್ ಎಲ್ಲ ಇರುತ್ತೆ, ನೋಟ್ರಿ ಇರುತ್ತೆ.
ಹ್ಮ್ okay, thank you.